ಇವತ್ತು ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟುವ ಅನೇಕ ಸಾಮ್ರಾಜ್ಯಾಧಿಪತಿಗಳು ದೇಶದಲ್ಲಿ ಭಾಳಷ್ಟು ಜನ ಇದ್ದಾರೆ. ಏಕೆಂದರೆ ಸುಳ್ಳಿನ ಎದುರುಗಡೆ ಸತ್ಯ ಸೋಲುತ್ತೇನೋ ಅನ್ನೋಂಥ ಆತಂಕದಲ್ಲಿದ್ದೇವೆ. ಹಾಗಾಗಿ ನಾನು ಸುಳ್ಳನ್ನು ಹೇಳ್ತಾ ಇದ್ದಲ್ಲ ಮತ್ತು ಸತ್ಯವನ್ನೇ ಹೇಳುತ್ತೇನೆ ಅಂತ ಕೋರ್ಟ್ನಲ್ಲಿ ಹೇಳ್ತಾರಲ್ಲ, ನಾನು ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ ಅಂತ ಹೇಳ್ತಾರಲ್ಲ, ಅದೂ ಅಲ್ಲ. ನನ್ನ ಮನದಾಳದಿಂದ ನಾನು ಸತ್ಯ ಹೇಳ್ತಿದ್ದೇನೆ. ನೀವೆಲ್ಲ ಬಂದಿರೋದು ನನಗೆ ತುಂಬ ಸಂತೋಷ ಆಗಿದೆ ಅಂತ. ನಾನು ಇವತ್ತು 75 ವರ್ಷಗಳನ್ನು ಎಂದೋ ದಾಟಿ ನಿಮ್ಮೆಲ್ಲರ ಒತ್ತಾಯದಿಂದ ಪ್ರೀತಿಯಿಂದ ಇಲ್ಲಿ ನಿಂತಿದ್ದೀನಲ್ಲ, ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಕೆಲವರಿದ್ದಾರೆ. ಅವರನ್ನು ನಾನು ಜ್ಞಾಪಿಸ್ಕೊಳ್ಳೋದು, ಏಕೆಂದರೆ ಇಂಥದ್ದೊಂದು ಇನ್ನೊಂದು ಸಮಾರಂಭ ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಸಾಮಾನ್ಯವಾಗಿ ಏನು ಮಾಡ್ತಾರೆ, ನೀವೆಲ್ಲ 100 ವರ್ಷ ಬದುಕಿ ಅಂತ ಹಾರೈಸ್ತಾರೆ. ಎಲ್ರಿಗೂ 100 ವರ್ಷ ಬದುಕಲಿ ಅಂತ ಹಾರೈಕೆ ಇರುತ್ತೆ, ಬದುಕ್ತೀವೋ ಇಲ್ವೋ ನಮಗೆ ಗೊತ್ತಿರೋದಿಲ್ವಲ್ಲ. ಹಾಗಾಗಿ ಈ ಸಮಾರಂಭದಲ್ಲಿ ಕೆಲವು ಮಾತುಗಳನ್ನು ಹೇಳಬೇಕು. ಮೊದಲು ನಾನು ನನ್ನನ್ನು ಶಾಲೆಗೆ ಸೇರಿಸಿದ ತಾಯಿ ತಂದೆಯರನ್ನು ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಾನು ಬಹುಶಃ ಇಲ್ಲಿರೋರನ್ನ ಯಾರನ್ನೂ ಸಿನಿಮಾ ಕ್ಷೇತ್ರದಲ್ಲಾಗಲಿ ಸಾಹಿತ್ಯ ಕ್ಷೇತ್ರದಲ್ಲಾಗಲಿ ಅಸಮಾನತೆಯಿಂದ ನಾನು ನೋಡಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆಂದರೆ ನನ್ನ ನಿಜವಾದ ತತ್ವವೇ ಮಾನವೀಯತೆ ಮತ್ತು ಸಮಾನತೆ, ನನ್ನ ನಿಜವಾದ ತತ್ವ. ನಾವೆಲ್ಲ ಸಣ್ಣ ಸಣ್ಣ ಕನಸುಗಳನ್ನು ಕಟ್ಕೊಂಡು ಬೆಳೆದವರು. ನನಗೆ ಚಿಕ್ಕಂದಿನಲ್ಲಿದ್ದಂತಹ ಕನಸು ಏನು ಅಂದರೆ, ಕೆಂಪು ಬಸ್ಸು ಅಂದರೆ ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಅಷ್ಟೇ ನನ್ನ ದೊಡ್ಡ ಕನಸಿದ್ದದ್ದು. ಯಾಕೆ ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಅನಿಸಿತ್ತು ಅಂದರೆ, ನಮ್ಮಪ್ಪ ನಮ್ಮ ಅಣ್ಣನ್ನ ಸರ್ಕಾರಿ ಬಸ್ಸನ್ನು ಕಂಡಕ್ಟರ್ ಮಾಡಿಸ್ಬೇಕು ಅಂತಿದ್ರು. ಬೇಗ ಕೆಲಸ ಸಿಗುತ್ತೆ, ಕಂಡಕ್ಟರ್ ಕೆಲಸಕ್ಕೆ ಹೋಗು ಅಂತಿದ್ರು. ನಮ್ಮ ಅಣ್ಣನಿಗಿಂತ ನಾನು ದೊಡ್ಡನಾಗೋದು ಹೇಗೆ? ನಮ್ಮ ಅಣ್ಣನಿಗಿಂತ ದೊಡ್ಡನಾಗೋದಾದ್ರೆ ಒಂದು ಪ್ರಮೋಷನ್ ಸಿಕ್ಕಬೇಕು. ಕಂಡಕ್ಟ್ರಿಂದ ಪ್ರಮೋಷನ್ ಅಂದರೆ ಡ್ರೈವರು. ಆ ಡ್ರೈವರ್ ಆಗೋದೇ ನನ್ನ ಕನಸಾಗಿತ್ತು ನಿಜ ಹೇಳೋದಾದರೆ. ಒಂದು ಸರ್ಕಾರಿ ಬಸ್ ಬರ್ತಿತ್ತು, ಒಂದು ಖಾಸಗಿ ಬಸ್ ಬರ್ತಿತ್ತು. ಆ ಬಸ್ ಸ್ಟ್ಯಾಂಡಲ್ಲಿ ಯಾರು ಮುಂಚೆ ಬಂದರು, ಯಾಕೆ ಲೇಟಾಗಿ ಬಂದರು ಅಂತ ಒಂದು ಜಗಳ ಆಗ್ತಾ ಇತ್ತು ಯಾವಾಗಲೂ. ನಾವೇನು ಮಾಡ್ತಿದ್ವಿ, ಬೆಳಿಗ್ಗೆ ಅಷ್ಟೊತ್ತಿಗೆ ದುಪ್ಪಟಿ ಹೊತ್ಕೊಂಡ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಹೋಗಿ ಕಾಯ್ತಾ ಇದ್ವಿ, ಜಗಳಾಡಲಿ ಇವತ್ತು ಅಂತ. ಅವ್ರು ಜಗಳ ಆಡದೇ ಭಾಳ ಬೇಜಾರಾಗೋದು ನಮಗೆ. ಆಮೇಲೆ ಜಗಳಾಡೋ ಸಂದರ್ಭದಲ್ಲೆಲ್ಲ ಸರ್ಕಾರಿ ಬಸ್ಸೇ ಗೆಲ್ಲಬೇಕು ಅಂತ ನಂಬಿದ್ದೆ ನಾನು. ಸರ್ಕಾರಿ ಬಸ್ಸಿನ ಡ್ರೈವರು ರಾಮಣ್ಣ ಅಂತ ಈಗಲೂ ನನಗೆ ನೆನಪಿದೆ. ರಾಮಣ್ಣ ಭಾಳ ಸಜ್ಜನಿಕೆಯಿಂದ ನಡ್ಕೊಳ್ತಿದ್ದ. ಹಾಗಾಗಿ ಸರ್ಕಾರಿ ಬಸ್ಸೇ ಗೆಲ್ಲಬೇಕು, ಕೆಂಪು ಬಸ್ಸೇ ಗೆಲ್ಲಬೇಕು ಅಂತ ಭಾವಿಸ್ಕೊಳ್ತಾ ಇದ್ವಿ. ಜಗಳ ಆಗದೆ ಇದ್ದಾಗ ನಿರಾಶೆಗೆ ಮನೆಗೆ ಹೋಗ್ತಿದ್ವಿ. ಜಗಳ ಆದಾಗೆಲ್ಲ ಅವ್ರು ಗೆಲ್ಲಿ, ಖಾಸಗಿಯವ್ರು ಸೋಲ್ಲಿ ಅಂತ ಭಾವಿಸ್ತಿದ್ವಿ. ಇವತ್ತು ನನ್ನ ತತ್ವ ಅದೇನೇನೆ. ಪ್ರಜಾಪ್ರಭುತ್ವದಲ್ಲಿ ಹೆಚ್ಚು ಜಾಗೃತವಾಗಬೇಕಾಗಿರೋದು ಕಿವಿ ಮತ್ತು ಕಣ್ಣುಗಳು ಜಾಗೃತವಾಗಿರಬೇಕು. ಆದರೆ ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಕಿವಿಗಳು ಕಡಿಮೆ ಆಗಿವೆ, ಕಣ್ಣುಗಳು ಕಡಿಮೆ ಆಗಿವೆ, ನಾಲಿಗೆ ಉದ್ದ ಆಗಿವೆ.
ಇಂಥದ್ದೊಂದು ಸ್ಥಿತಿಯಲ್ಲಿದ್ದೇವೆ ನಾವು. ಇಂಥ ಸ್ಥಿತಿಯಲ್ಲಿ ಜನರಿಗೆ ಜವಾಬ್ದಾರ ಆದಾಗ ನಾಲಿಗೆ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಯಾವಾಗ ನಾಲಿಗೆ ನಿಯಂತ್ರಣಕ್ಕೆ ಬರುತ್ತೆ, ಕಿವಿ ಜಾಗೃತವಾಗುತ್ತೆ, ಕಣ್ಣು ಜಾಗೃತವಾಗುತ್ತೆ, ಆಗ ಆ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ ಅಂತ ಅರ್ಥ. ಅಂಥದ್ದೊಂದು ಜವಾಬ್ದಾರಿಯನ್ನು ನಾವು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ನಿರ್ವಹಿಸಬೇಕು ಮತ್ತು ಜನಗಳಿಗೆ ಗೌರವ ಕೊಡೋದನ್ನು ಕಲಿಬೇಕು ನಾವು.
ಅದು ಬರೆದಂಥ ವಿಚಾರ ಇದೆ, ಅದು ಏಕಮುಖವಾಗಿರುವುದಿಲ್ಲ. ಆ ವ್ಯಾಖ್ಯಾನ, ಉಪನ್ಯಾಸ ಅದು ಬಹುಮುಖವಾಗಿರ್ತದೆ, ಬಹುರೂಪಿಯಾಗಿರ್ತದೆ. ಆದ್ದರಿಂದ ಆ ಯಾವುದೇ ಅವರು ವಿಮರ್ಶೆ ಮಾಡಿದಂಥ, ಪರಾಮರ್ಶೆ ಮಾಡಿದಂಥ ವಿಚಾರಗಳು ಅದು ಏಕಮುಖವಾಗಿ ಇಲ್ಲದೇ ಇರೋದ್ರಿಂದ ಅದನ್ನು ಜನ ಅದು ನಿಜವಾದಂಥ ಒಂದು ಸಾಂಸ್ಕೃತಿಕ ಬರವಣಿಗೆ ಅಂತೇಳಿದರೆ ಬರಗೂರವರು ಅಂಥ ಸಾಂಸ್ಕೃತಿಕ ಬರವಣಿಗೆಯನ್ನು ನಮ್ಮ ನಾಡಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಅದನ್ನೆಲ್ಲ ನೀವು ಗುರುತಿಸಿದ್ದೀರಿ. ಬಹುರೂಪತೆಯೇ ಭಾರತೀಯತೆ ಎಂಬುದನ್ನು ನಾವು ಮರಿಬಾರ್ದು. ಆದ್ದರಿಂದ ಯಾವುದೇ ಒಂದು ವಾದ ಅಥವಾ ವಾದ ಮಾಡುವವರಿರ್ಬೋದು, ಬಹುರೂಪತೆಯನ್ನು ನಾವು ಯಾವ ಗುರುತಿಸುವುದಿಲ್ಲ, ಅವರು ಭಾರತೀಯರಂತೇಳಿ ಹೇಳಿಕೊಳ್ಳಿಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ ಅಂತೇಳಿ ಕೂಡ ಖಂಡಿತವಾಗಿ ಕೂಡ ಹೇಳಬೇಕು. ಆದ್ದರಿಂದ ಇಂಥ ಬಹುಸಂಸ್ಕೃತಿಯ ಒಬ್ಬ ನಮ್ಮ ರಾಷ್ಟ್ರದ ವಕ್ತಾರ ಅವರು ಯಾರು ಅಂದರೆ ನಮ್ಮ ಬರಗೂರವರು. ಅದಕ್ಕೆ ಅವರು ನಮಗೆಲ್ಲ ನಿಮಗೆಲ್ಲ ಮೆಚ್ಚುಗೆ ಆಗಿದ್ದಾರೆ. ಕ್ರಿಯಾಶೀಲತೆಗಳನ್ನು ಒಂದಾಗಿಸಿ ಬದುಕುತ್ತಾ ಬಂದವರು. ಆದ್ದರಿಂದ ಅವರ ಬದ್ಧತೆಯ ವಿಚಾರದಲ್ಲಿ ಭಾಳ ಸ್ಪಷ್ಟತೆಯನ್ನು ಇವತ್ತು ನೋಡಿದ್ದಾರೆ. ಒಬ್ಬೊಬ್ಬರ ಬದ್ಧತೆ ಒಬ್ಬೊಬ್ಬರೇ ಆಗೋದಿಲ್ಲ, ಅದು ಇಡೀ ಭಾರತೀಯದ ಬದ್ಧತೆ ಆದಾಗ ಮಾತ್ರ ಅದು ಎಲ್ಲ ವರ್ಗದವರ ಸ್ವೀಕಾರಕ್ಕೆ ಅದು ಯೋಗ್ಯ ಆಗ್ತದೆ ಅಂತ ಒಬ್ಬ ಯೋಗ್ಯ ಶ್ರೇಷ್ಠ ವಿದ್ವತ್ ಪ್ರಪಂಚದ ಈ ರಾಷ್ಟ್ರದ ವ್ಯಕ್ತಿ ಯಾರು ಅಂತೇಳಿದರೆ ಬರಗೂರು ಅಂತೇಳಿ ಭಾಳ ಭಾಳ ಸಂತೋಷದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇನೆ.
ಕನ್ನಡ ವಿಶ್ವವಿದ್ಯಾಲಯ ಕಟ್ಟುವಂಥ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಅನೇಕ ಉಪದೇಶಗಳು, ಸಂದೇಶಗಳು ಇವೆಲ್ಲ ಬಹಳ ಸಹಾಯಕಾರಿಯಾದವು. ಆಮೇಲೆ ಈಗಲೂ ಕೂಡ ಆ ಸಂಗತಿಗಳು ಅಲ್ಲಿ ಕಾರ್ಯರೂಪದಲ್ಲಿ ಇದ್ದಾವೆ. ಅಂಥ ಒಬ್ಬ ಮಿತ್ರ 80ರ ಇದು ಈ ವಯಸ್ಸನ್ನು ದಾಟಿ ಇಂಥ ದೊಡ್ಡ ವಯಸ್ಸಿಗೆ ಬಂದಿದ್ದಾರೆ ಅನ್ನೋದು ನನಗೆ ಬಹಳ ಸಂತೋಷ. ಅಂದರೆ ನಾನು ಅವನಿಗಿಂತ ದೊಡ್ಡವನು ನಿಜ, ಆದರೆ ಬರಗೂರಿನಂಥ ಜನ ಆ ಸ್ಥಿತಿಗೆ ಬಂದು ಇದನ್ನು ಕೊಡೋದಿದೆಯಲ್ಲ, ತನ್ನ ಅನೇಕ ಸಂದೇಹಗಳ ಅನೇಕ ಸೂಚನೆಗಳನ್ನು, ಅನೇಕ ಒಳ್ಳೆಯ ಸಂಗತಿಗಳನ್ನು ಕಲಿಸೋದಿದೆಯಲ್ಲ, ಅದು ಭಾಳ ಒಳ್ಳೆಯದು. ನನ್ನ ವಯಸ್ಸಿನಲ್ಲಿ ಸಣ್ಣವನಿರಬೇಕು, ಆದರೆ ಕೆಲವು ಸಂದರ್ಭದಲ್ಲಿ ಅಣ್ಣನ ಸಮಾನ ನನ್ನನ್ನು ಕಾಪಾಡಿದ್ದಾನೆ ಅವನು, ಮತ್ತು ನನಗೆ ಬೋಧನೆ ಮಾಡಿದ್ದಾನೆ. ಇಂಥ ಒಬ್ಬ ಸಹೋದರನಿಗೆ ಇಷ್ಟು ವಯಸ್ಸಾಗಿ ನಮ್ಮ ಮಧ್ಯದಲ್ಲಿ ನಿಂತಿದ್ದಾನೆ. ನನಗೆ ಭಾಳ ಅಂತಃಕರಣದ ಆನಂದದ ಸಮಯ ಇದು. ಆತನಿಗೆ ಒಂದೇನಾದರೂ ಒಂದು ಪುಸ್ತಕವನ್ನು ಏನೋ ಗ್ರಂಥವನ್ನು ನಾವೆಲ್ಲರೂ ಸೇರಿಕೊಂಡು ಕೊಡೋಣ ಅಂತ ಅನ್ನಿಸ್ತದೆ. ನಾವು ಸೇರಿಕೊಂಡು ಕೊಟ್ಟು ಅವರ ಸ್ನೇಹವನ್ನು ಸ್ವಲ್ಪ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ನಿಸ್ತದೆ. ಯಾಕೆಂತಂದರೆ ಅದೇನು ಭಾಳ ದೊಡ್ಡದಲ್ಲ ಅವರಿಗೆ, ನಾವು ಕೊಡೋದು, ಕೊಡಬೇಕು. ನಾವು ಕೊಟ್ಟು ಆಮೇಲೆ ಒಂದು ಅತ್ಯುತ್ತಮವಾದಂಥ ಗ್ರಂಥವನ್ನು ಕೊಟ್ಟು ಅದನ್ನು ಇಟ್ಕೊಂಡು ನಮಗೆ ಅದನ್ನು ನೆನಪಿನಲ್ಲಿಡೋ ಹಾಗೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಇಡಬಹುದು. ಇಟ್ಟು ಕನ್ನಡ ವಿಶ್ವವಿದ್ಯಾಲಯದವರು ಅದನ್ನೆಲ್ಲ ಪುನಃ ಪುನಃ ನೆನಪಿಸುವ ಹಾಗೆ ನೆನಪಿಸುವಂಥ ಸ್ಥಳದಲ್ಲಿ ಅಲ್ಲಿ ಇಡಬೇಕು.
I think language is not an obstacle to express the same idea and ideology, same dream. The people who are assembled here have the same dream that is enlightened by Barguruji and all the other writers and social reformers sitting here. We are Indians. What is Indianness? The differences and the unity among the diversities, we can definitely say Indianness. Now we fear the sustainability of our constitution, the same constitution which enforces or which tells us about the unity in diversity. When the constitution was written under the leadership of B.R. Ambedkar, the team studied well, discussed well, and decided that our India should be a democratic secular nation. The very preamble of the constitution says that ours is a democratic, secular, socialist and sovereign republics. All these words have deep meanings. I think after 76 years of our independence, we are now struggling to sustain all these things, the democracy, secularism, socialism, and sovereignty.
Barguruji gives some lights upon this and persuading us to save the democracy. Whether he is writing a play, a drama, a cinema screenplay, or a novel, or a short story, or an essay. What is the base of that? He is saying that I am in fond of socialism. What is meant by socialism? It is not an utopian dream. It is an achievable necessity. Everyone have a place to work here, and everyone could get according to his work. That is socialism. What is meant by democracy? While some students invite me to discuss about the crisis management, they are well educated. There are some doctors and some technocrats, etc. They were sitting to ask some question to me in that hall.